ಎಲ್ಲರಿಗೂ ನಮಸ್ಕಾರ. ನಾನು ಶಿವಪುತ್ರಪ್ಪ ಬುರುಡೆ, ಅಧ್ಯಕ್ಷರು, ಆದಿಬಣಜಿಗ ಸಮಾಜ, ಕಲಬುರಗಿ ಜಿಲ್ಲೆ. ಈಗಾಗಲೇ ನನ್ನ ಸಮಾಜ ಬಾಂಧವರಿಗೆ ಮನವಿ ಕಳ ಮನವಿ ಮಾಡಿಕೊಳ್ಳುವುದೇನೆಂದರೆ, ದಿನಾಂಕ ಇಪ್ಪತ್ತೆರಡು, ಅಂದರೆ ಇಂದು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತರಂದು ಜಾತಿ ಗಣ ಜನಗಣತಿ ಪ್ರಾರಂಭವಾಗಲವಾಗಿದೆ. ಹಾಗೂ ನಾವು ನಮ್ಮ ಸಮಾಜದವರು ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮೈಲಾರಲಿಂಗೇಶ್ವರ ದೇವಾಲಯದಲ್ಲಿ ತೆಗೆದುಕೊಂಡ ನಿರ್ಣಯದಂತೆ, ದಯಮಾಡಿ ನಾವೆಲ್ಲರೂ ಧರ್ಮದ ಕಾಲಮದಲ್ಲಿ ಹಿಂದೂ, ಜಾತಿಯ ಕಾಲಂನಲ್ಲಿ ಆದಿಬಣಜಿಗ, ಉಪಜಾತಿಯ ಕಾಲಂನಲ್ಲಿ ಆದಿಬಣಜಿಗ ಬರೆಸ್ ಬರೆಸಬೇಕು. ಹಾಗೂ ಈ ಈ ಸಂಖ್ಯೆ ಬರೆಸೋದ್ರಿಂದ ನಮ್ಮ ಮಕ್ಕಳ ಭವಿಷ್ಯ ಹಾಗೂ ನಮ್ಮ ಸಮಾಜದ ಅಸ್ತಿತ್ವ ಹಾಗೂ ಸಂಖ್ಯೆ ಗೊತ್ತಾಗುತ್ತಂತ ಗೊತ್ತಾಗುತ್ತದೆ. ಅದರಿಂದ ದಯಮಾಡಿ ಎಲ್ಲರೂ ಬರೆಸಬೇಕಾಗಿ ವಿನಂತಿ.